ನಡೀರಿ, ಪೇಟೆಗೆ ಹೋಗಿ ಪೊಲೀಸವ್ರಿಗೆ ದೂರು ಕೊಟ್ಬಿಟ್ಟು ಬರೋಣ, ನಮ್ಮೂರಲ್ಲಿ ಕಳ್ತನ ಆಗಿದೆ ಅಂತ.
ಏ ಸುಮ್ಮನೆ ಇರಲ್ಲ, ಪೇಟೆಗೆ ಹೋಗಿ ದೂರು ಕೊಟ್ಬಿಟ್ಟು ಬರೋದು ದೊಡ್ಡತನ ಅಲ್ಲ. ನಮ್ಮೂರಿನ ಸಮಸ್ಯೆನ ನಾವೇ ಬಗೆಹರಿಸ್ಕೋಬೇಕು. ಮೊದಲು ನಮ್ಮೂರಲ್ಲಿ ಯಾರು ಕಾಣಿಸ್ತಾ ಇಲ್ಲ ಎರಡು ಮೂರು ದಿನದಿಂದ ಪತ್ತೆ ಮಾಡೋಣ ಇರಿ. ಮಾದ, ನಮ್ಮೂರಲ್ಲಿ ಬಳೆಗಾರ ನಾಗಯ್ಯ ಎಲ್ಲೂ ಕಾಣಿಸಿಲ್ಲ ಎರಡು ದಿನದಿಂದನೂ. ಇನ್ನೇನಾದರೂ ನೋಡ್ದ? ಗೌಡ್ರೆ, ನಾನು ಅವನ್ನ ದೇವಸ್ಥಾನ ಕಳುವು ಆಗೋಕ್ಕೂ ಮುಂಚೆ ಎರಡು ದಿನ ಹಿಂದೆ ನೋಡಿದೆ ಅಷ್ಟೇ, ನಿನ್ನೆಯಿಂದ ನೋಡಿಲ್ಲ ಅವನ್ನ. ಅವ್ರ ಮನೇಲೂ ಮನೆ ಬೀಗ ಹಾಕಿದೆ, ಮನೇಲಿ ಯಾರೂ ಇಲ್ಲ ಗೌಡ್ರೆ. ಹೌದೇನ್ಲ? ನನಗೆ ಯಾಕೋ ಅವನ ಮೇಲೆ ಸ್ವಲ್ಪ ಸಂಶಯ ಇದೆ. ಗೌಡ್ರೆ, ನಾನು ಹೇಳೋದಿಷ್ಟೇ, ಪೊಲೀಸು ಕೋರ್ಟು ಅಂತ ಹೋಗಿ ನಮ್ಮೂರಿನ ಮರ್ಯಾದೆನ ನಾವೇ ಕಳ್ಕೊಳ್ಳೋದು ಬೇಡ. ಸ್ವಲ್ಪ ನಮ್ಮೂರಲ್ಲೇ ವಿಚಾರಿಸಿ ನೋಡೋಣ. ಕೊನೆಗೆ ಸಿಗಲಿಲ್ಲ ಅಂದ ಪಕ್ಷದಲ್ಲಿ ಮಾತ್ರ ಹೋಗಿ ದೂರು ಕೊಟ್ಟರಾಯ್ತು. ಹೌದು ಮಾದ, ನೀ ಹೇಳೋ ಮಾತಲ್ಲೂ ಅರ್ಥ ಇದೆ. ಸರಿ ನಡೀರಿ, ಬಳೆಗಾರ ನಾಗಯ್ಯ ಅವ್ರ ಮನೆ ಹತ್ರ ಹೋಗಿ ವಿಚಾರಿಸಿ ನೋಡೋಣ.
ಸರಿ ಬನ್ನಿ, ಆಗಿದ್ರೆ ಅವ್ರ ಮನೆ ಹತ್ರ ಹೋಗಿ ನೋಡ್ಕೊ ಬರೋಣ ಎಲ್ಲರೂ.
ಗೌಡ್ರೆ, ನೀವ್ಯಾಕೆ ನಾಗಯ್ಯನ ಮೇಲೆ ಅಷ್ಟೊಂದು ಅನುಮಾನ ಪಡ್ತಿದ್ದೀರಾ? ಅವನೇನು ಕಳ್ಳನ ಗೌಡ್ರೆ? ಅಯ್ಯೋ ಮಾದ, ಅವನ ಬಗ್ಗೆ ನಿಮಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಅನಿಸುತ್ತೆ. ನಾನು ಅವನ್ನ ಬಾಲ್ಯದಿಂದಲೇ ನೋಡಿದ್ದೇನೆ. ಒಂದು ಸರಿ ಏನು ಮಾಡ್ದೆ ಗೊತ್ತಾ? ನಾನು ಕೆಲಸ ಮಾಡ್ತಿದ್ದೆ ಚಿನ್ನದ ಅಂಗಡೀಲಿ. ಆ ಅಂಗಡಿಗೆ ಬಂದ ಇವನು ಒಂದು ರಿಂಗ್ ತಗೊಂಡು, ಇದನ್ನ ಅಡವಿಟ್ಕೊಂಡು ದುಡ್ಡು ಕೊಡಿ ಅಣ್ಣ ಅಂದ. ನನಗೇನು ಗೊತ್ತು ಕದ್ದಿರೋ ರಿಂಗು ಅಂತ. ಸರಿ ಕೊಡಪ್ಪ, ಏನೋ ಅರ್ಜೆಂಟು ಇರಬೇಕು ಅಂದ್ಬಿಟ್ಟು ಆ ರಿಂಗ್ ಇಟ್ಕೊಂಡು ದುಡ್ಡು ಕೊಟ್ಟೆ. ಅದು ನಮ್ಮ ಸೇಟು ಸರ್ಗೆ ಗೊತ್ತಿಲ್ದಂಗೆ ಕೊಟ್ಟೆ. ಅದಾದ ಎರಡು ಮೂರು ದಿನಕ್ಕೆ ಪೊಲೀಸರು ಬಂದರು ನಮ್ಮ ಅಂಗಡಿ ಹತ್ರ. ನಿಮ್ಮಲ್ಲಿರೋ ರಿಂಗ್ನೆಲ್ಲ ತೋರಿಸಿ, ನಮಗೆ ಯಾವುದೋ ಒಂದು ರಿಂಗು ಕಳುವಾಗಿದೆ ಅಂತ ದೂರು ಬಂದಿದೆ, ವಿಚಾರಿಸ್ಬೇಕು ಅಂತ ಹೇಳಿದ್ರು. ನನಗೇನು ಗೊತ್ತು, ನಾಗಪ್ಪ ಇಟ್ಟಿದ್ದ ರಿಂಗೆಲ್ಲ ತೋರಿಸ್ದೆ. ಆಗ ಗೊತ್ತಾಯಿತು, ಓ ಈ ರಿಂಗು ಕಳುವಾಗಿರೋದ್ರ ಬಗ್ಗೆ. ಅದಕ್ಕೆ ಪೊಲೀಸರು ಬನ್ನಿ ಅವ್ರನ್ನ ತೋರಿಸಿ, ನಾನು ಬಂಧಿಸಿ ಜೈಲಿಗೆ ಬಿಡ್ತೇನೆ ಅಂತ ಅಂದರು. ನಾನೇ ಕೈ ಮುಗಿದು ಕೇಳ್ಕೊಂಡೆ, ಬೇಡಿ ಸರ್, ನಮ್ಮ ಊರಿನ ಗೌಡ ನಾನು, ನಮ್ಮ ಊರಿನ ಮರ್ಯಾದೆ ಕಾಪಾಡಬೇಕು, ಅವನ ಪರವಾಗಿ ನಾನು ಕ್ಷಮೆ ಕೇಳ್ತೇನೆ, ಹೋಗಿ ಇವತ್ತು ಪಂಚಾಯತಿ ಸೇರಿಸಿ ಅವನಿಗೆ ಮಾಡಿರೋ ತಪ್ಪಿಗೆ ದಂಡ ವಿಧಿಸ್ತೇನೆ, ದಯವಿಟ್ಟು ಬೇಡಿ ಸರ್ ಅಂತ ಕೇಳಿಕೊಂಡೆ. ಅದಕ್ಕೆ ಅವರು ಸರಿ ಅಂದ್ಬಿಟ್ಟು ನನ್ನ ಮಾತಿಗೆ ಬೆಲೆ ಕೊಟ್ಟು ರಿಂಗ್ ತಗೊಂಡೋಗಿ, ಸರಿ ಅವನಿಗೆ ಬುದ್ಧಿ ಹೇಳಿ ಇನ್ನೊಂದು ಸರಿ ಈ ಥರ ಮಾಡಬಾರ್ದು ಅಂತ ಹೇಳಿಬಿಟ್ಟು ಬಿಟ್ಬಿಟ್ಟು ಹೋದರು. ಅಷ್ಟೇ ಯಾಕೆ ಮಾದ, ಅಕ್ಕಪಕ್ಕ ಊರಿಗೆ ಹೋಗೋದು, ಕುರಿ ಕೋಳಿ ಏನು ಸಿಗುತ್ತೆ ಅದು ಕದ್ದು ಅದು ಮಾರಿಬಿಟ್ಟು ಸರಾಯಿ ಕುಡಿಯೋದು. ಒಂದಿನ ಸರಾಯಿ ಕುಡಿಯೋಕ್ಕೆ ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ತನ್ನ ಹೆಂಡತಿ ಓಲೆನೇ ಅಂಗಡೀಲಿ ಗಿರುವಿ ಇಟ್ಬಿಟ್ಟು ಸರಾಯಿ ಕುಡ್ಕೊಬಂದು ಹೆಂಡತಿ ಜೊತೆ ಜಗಳ ಆಡವನೆ. ಅಂಥ ಖತರ್ನಾಕಿದ್ದಾನೆ ಈ ನಾಗಯ್ಯ.
ಹೌದಾ ಗೌಡ್ರೆ, ಈ ವಿಷಯ ನನಗೆ ಗೊತ್ತೇ ಇರಲಿಲ್ಲ. ಅಯ್ಯೋ ಮಾದ, ಅವನ ಬಗ್ಗೆ ಹೇಳ್ತಾ ಹೋದರೆ ದಿನ ಸಾಲಲ್ಲ. ಒಂದ ಎರಡ ಅವ್ನು ಮಾಡಿರೋ ಕೆಲಸಗಳು ತುಂಬ ಇದ್ದಾವೆ.